ಇದೇ ಶೂಟಿಂಗ್ ಲೊಕೇಶನ್.
ಏ ಬರ್ರಿ ಬರ್ರಿ, ನಿಮ್ಮ ಜಲ್ದಿ ಬರ್ರಿ.
ಈಗ ರೋಡಲ್ಲಿ ಶೂಟಿಂಗ್ ಮುಗೀತು, ಇವಾಗ ಒಂದು ಕಾಡಲ್ಲಿ ಶೂಟಿಂಗ್ ಮಾಡಕ್ಕೆ ಬಂದಿದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ತೋರಿಸ್ತೀನಿ. ಇದು ನನ್ನ ಫಸ್ಟ್ ಲಾಗ್. ನಾನು ಇಷ್ಟು ದಿವಸ ಯಾವುದೇ ಥರದ ಲಾಗ್ ಗೀಗು ಏನೂ ಮಾಡಿರಲಿಲ್ಲ. ಇದು ಒಂದು ಇನ್ಮೇಲಿಂದ ಸ್ಟಾರ್ಟ್ ಮಾಡೋಣ, ಏನೋ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ಲಾಗು ಅಥವಾ ಶಾರ್ಟ್ ಫಿಲ್ಮು, ಸಾಂಗ್ಸು ಈ ಥರ ಎಲ್ಲ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಷ್ಟೇ. ಬನ್ನಿ ತೋರಿಸ್ತೀನಿ ಏನೇನಾಗುತ್ತೆ ಏನೇನಿಲ್ಲ ಅಂತೇಳಿ.
ನಾಲ್ಕು ಸಿ ನಂಬರ್ ನಾಲ್ಕು ಐತಿ, ನಾಲ್ಕು ಆಗೈತಿ.
ಇವ್ರು ನಮ್ಮ ಡೈರೆಕ್ಟ್ರು, ಇವ್ರು ಅಸೋಸಿಯೇಟ್ ಡೈರೆಕ್ಟ್ರು, ಇವ್ರು ನಮ್ಮ ಕ್ಯಾಮ್ರಾಮ್ಯಾನ, ಇವ್ರು ನಮ್ಮ ಡೀಲರ್ಸ್.
ನಾಲ್ಕು ಪೆನ್ ಪೆನ್ ಆಗೈತೆ, ಪೆನ್ ಐತೆ, ಪೆನ್ ಐತೆ.
ಬ್ರೋ, ಹೆಂಗ ಅನಿಸ್ತಿದೆ?
ಸೂಪರ್.
ಫಸ್ಟ್ ಟೈಮ್ ಶೂಟಿಂಗ್ ಮಾಡ್ತಿರೋದು ನೀವು, ಹೆಂಗ ಅನಿಸ್ತಿದೆ ನಿಮಗೆ?
ಹಾ, ಫಸ್ಟ್ ಟೈಮ್. ಸೂಪರ್ ಅನಿಸುತ್ತೆ ಎಲ್ಲ ಚೆನ್ನಾಗಿದೆ.
ಪೆನ್ ತಂದಿಲ್ಲ ನೀನು?
ಅಣ್ಣ ನಿಮಗೆ
ಚೆನ್ನಾಗಿದೆ ಅಣ್ಣ.
ಯಾವ ಕ್ಯಾರೆಕ್ಟರ್ ಮಾಡಕತ್ತೀರ ನೀವು ಇದ್ರಾಗ?
ಬೈರ ಡೀಲರ್ ಡೀಲರ್ ಅವ ಬೈರಲ್ಲ, ಬೈರಲ್ಲಿ ಹೊಡಿದ್ದೆ ನೋಡು ಅಣ್ಣ ಅದನ್ನ.
ಡೀಲರ್ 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 ಏ ಅಲ್ಲ, ಈತ್ ಬೈರಲ್ಲ ಅಲ್ಲ ಇಲ್ಲಿ.
ಪೆನ್ ಅಂತ ತೋರಿಸುತ್ತೆ.
ಎಲ್ಲಿ?
ಡೀಲರ್ ಕಡಿಮೆ
ಇವರು ಅಸೋಸಿಯೇಟ್ ಡೈರೆಕ್ಟರ್ ಬಸವರಾಜ್, ಗೊತ್ತಲ್ಲ, BG BANDI ಅಂತ ಯೂಟ್ಯೂಬ್ ಚಾನಲ್ ಇದೆ ಇವ್ರದ್ದು, ನೋಡಿರ್ತೀರಿ. ನಾನೇ ಆಕ್ಟ್ ಮಾಡಿದ್ದೇನೆ ಆ ಚಾನಲ್ ಅಲ್ಲಿ.
ನಾಲ್ಕು ಮುಗಿತು, ಒಂಬತ್ತನ ಒಂದು ಪೆನ್ ತೊಗೊಂಡ್ರ ಯಾವ ಮುಗಿಸಿದ್ದ ಮುಗಿಸಿದ ಇಷ್ಟು ಮಾಡ್ಕೊಂಡು.
ಸಾಕಲ್ಲ ಮುಂದೆ.
ಹ್ಞೂ ಸಾಕು.
Ready ready action.
ಮಾಡ್ಕೊಂತ ಕುಂತೀನಿ. ಇವ್ರು ಬರೋದ್ ನೋಡಿ ಮನಾರ ನಾ ಹೇಳಿಲ್ಲ ಯಾರು ಅವರು ಈ ರೀತಿ ರೆಡಿ ಆಗಿ ಬರ್ತಾವ್ರೆ ಅಂತ.
ಮಗ್ಲರ್
ಬುಡೇಶ ಅಬಾ, ಲೇಟ್ ಆಗ್ಬಾರ್ದು, ಭಾಳ ಕ್ವಿಕ್ ಮಾಡ್ಬೇಕು.
ತಡಿಯೋ ದಾಡ್ ಕೊಟ್ಟಣ.
ಈಗ ಆ ಹುಡುಗಂದ ಕಾರಣ ಡೀಲರ್ ಮೊದಲೇ ಮ್ಯಾಪ್ ಅಲ್ಲದೆ ಇಲ್ದೇರ ಊರ್ ನಿಮ್ದು.
ಹ್ಮ್ ಹ್ಮ್
ಈ ಭೂಮಿ ಮೇಲೆ
ಅದು ಒಂದ್ ಮಾಡಿದ್ರು ಬೆಂಗಳೂರು ಹುಡ್ರು ಬಂದ್ರ ಅಂತೇಳಿ.
ಹಾ
ಇಷ್ಟ ನಿಮ್ದು ಸಾಕರ ನಿಮ್ದ್ರಿ
ಏ ಮೈ ಕೊಡು ಬೇರೆ ಇಷ್ಟ ಅಂತೇಳಿ ಮಾತು ಬರ್ಲ ನೋಡು, ಮೈ ಕೊಡ್ರಪ್ಪ
ಹೊಸ ಇರ್ತಂತ ನಡೀತೈತನ್ರಿ.
ಅಲ್ಲ ಸರ್ ಅಲ್ಲಿ
ನೀನು ಮೇಕಿಂಗ್ ವಿಡಿಯೋ ಬಾರಿ ಮಾಡ್ತೀನಿ ನೀನು.
ಹೌದ್ರಿ.
ಲಾಗ ನನ್ನ ಯೂಟ್ಯೂಬ್ ಲಾಗ್ ಹಾಕತ್ತೀನಪ್ಪ ಇನ್ನ.
ಕಡೆ ನಮಸ್ಕಾರ ಏನಂದೇವಳು ನಮಸ್ಕಾರ ಸರ್.
ಗೌಡ್ರಿ ಗೌಡ್ರಿ ಅಂತ
ನಮಸ್ಕಾರ, ನಮಸ್ತೆ ಗೌಡ್ರಿ ಅಂದೆ.
ಹಾ ಗೌಡ್ರಮ್ಮ ಸೊಳ್ಳೆ ನಾಲ್ಕು
ಗೌಡ್ರಿ,
ನಮಸ್ತೆ ಗೌಡ್ರಿ
ಗೌಡ್ರ.
ಕಾಡನ್ನು ಮತ್ತೆ ಇವರನ್ನು ಬಿಟ್ಟು ಕೊಡಬೇಕು ಅಂತ.
ಬಿಟ್ಕೊಡ್ಬೇಕಂತ ಅನ್ಬೇಕಾ? ಒಳ್ಳೆ ಅವ್ರ ಸಾವ್ಕಾರ ಇಲ್ಲ ಅಂತಂದ್ರ ಅಂತಾರ ನೀವು ಸಿಟ್ನಾಗ್ರಿ. ಇಲ್ಲ ಅಂತಂದ್ರ ಏನ್ ಮಾಡ್ತೀರ ಹಿಂಗ್ ಕೇಳ.
ಇಲ್ಲಾಂದ್ರ
ಏ ಒಂದ್ ಕೆಲಸ ಮಾಡ, ನೀನ್ ತಗೊಂಡ್ ಅವ್ರು ಕ್ಲೋಸ್ ತಗೊಂಡ ಸಿಟ್ಟು ಅಂದ್ರ ಇದ್ರಾಗ ಎಲ್ಲ ಎಕ್ಸ್ಪ್ರೆಷನ್ ತೋರ್ಸಕ್ಕಾಗಲ್ಲ ದೂರಿಂದ.
ಹಾ ಹಾ ಆಯ್ತು.
ಹಾ ತಗೊಂತ ಅಷ್ಟು ಇವ್ರು ಫಸ್ಟ್ ತಗೋ, ಆಮೇಲೆ ಅವ್ರದ್ದು ಹತ್ರ ತಗೊಂಡ್ಬಿಡು ಕ್ಲೋಸ್ ಏನು
ಹಾ ನಿಮ್ದು ಒಂದು ಒಂದೆರಡು
ಇಲ್ಲಾಂದ್ರ ಚೇರ್ ಅಲ್ಲಕ್ಕೆ ಕುಂತ್ಬಿಡ್ತಾನ, ಈ ಕಡೆ ಒಬ್ರು ಆ ಕಡೆ ಒಬ್ರು ಕುಂತ್ಬಿಡ್ತೀನಿ, ಕರೆಕ್ಟ್.
ಏ ಕರೆಕ್ಟ್ ಐತಿ ಮಾಡು ಮರೆ ಅಷ್ಟ. ಒಂದು ಡೈಲಾಗ್ ಏನಂದೆ
ನಾಯಕ್ರೆ, ನೀವು ಕಾಡನ್ನ
ಯಾಕೆ ಈ ಊರನ್ನು
ನಾಯಕರೆಲ್ಲ ಗೌಡ್ರಿ ಬರೋ ಮತ್ತೆ.
ಹಾ ಗೌಡ್ರೆ, ನೀವು ಕಾಡನ್ನ ಇವ್ರನ್ನ ಬಿಟ್ಕೊಡ್ಬೇಕು.
ಹ್ಮ್
ಇಷ್ಟ ಮುಗೀತು.
ನಾಯಕ್ ಗೌಡ್ರೆ, ಈ ಊರನ್ನ ಈ ಕಾಡನ್ನ ಬಿಟ್ಕೊಡ್ಬೇಕಷ್ಟೇ, ನಮಗೆ ಬಿಟ್ಕೊಡ್ಬೇಕು.
ನಮಗ್ ಬಿಟ್ಕೊಡ್ಬೇಕನ್ರಿ.
ನಮಗ್ ಬಿಟ್ಕೊಡ್ಬೇಕು ಇಷ್ಟ.
ಹ್ಮ್ ತಗೋಲೆ ಮಾಡ್ಕೊಡ್ದು ಸುಂದರ ಮಡ್ ಮಾಡ್ದೆ ಮಾಡಬಾರ್ದು ನೀನು.
ನಿಮ್ ಪುಣ್ಯ
ಕ್ಯಾಮ್ರಾಮನ್ ಬೇರೆ
ಹಂಗಾತ ಚಡ್ಡಿ ಮ್ಯಾಗ ಎಂಟ್ರಿ ಮೆಂತೆ.
ಮತ್ತೆ ಹಂಗ
Let's have some tea.
ಮನಸ್ಸರ್ ಒಂದು ಫೋಟೋ ತೆಗೀರಿ ಹಿಂಗ.
Three, two, one, action.
ಪೆಚ್ಚಾಡು ಪೆಚ್ಚಾಡು ರವಿಲಿ ಪೆಚ್ಚಾಡು.
ನೋಡ್ಬೇಕು ಈ ಕಡೆ. ಇರ ಇರ ಇರ.
ನೆನಪ್ ಮಾಡ ಡೈರೆಕ್ಟರ್ ಅನ್ನೋಗಿದ್ನ ಎಲ್ಲಾರು
ಇವಾಗ ಮನೆ ಲೊಕೇಶನ್ ಇಂದ ಬೇರೆ ಲೊಕೇಶನ್ ಬಂದಿದೀವಿ. ಇವಾಗ ಇಲ್ಲಿ ಶೂಟ್ ಮಾಡ್ತಾ ಇದೀವಿ.
ಎಲ್ಲ ಕ್ಯಾಚ್ ಮಾಡ್ತೀರಿ ನೀವು ಡೈರೆಕ್ಷನ್ ಅಂದ್ರ ಒಂದೊಂದು ಶಬ್ದನ ಒಂದೊಂದು.
ಈಗ ನಮ್ಮ ಕ್ಯಾಮ್ರಾಮ್ಯಾನ್ ಆಲ್ರೆಡಿ ಪೊಸಿಷನ್ ಇದ್ದಾರೆ,
ಏ ಏ ಬಾಲಿ ಪ್ರದೀಪ್, ಇನ್ನೊಂದು ಐಡಿಯಾ ಕೊಡ್ತೀನಿ ಬಾ ನಿಂಗೆ.
ಆರ್ಟಿಸ್ಟ್ ಆಲ್ರೆಡಿ ಪೊಸಿಷನ್ ಇದ್ದಾರೆ, ಡೈರೆಕ್ಟರ್ ಕಾಸ್ಟ್ಯೂಮ್ ಚೇಂಜ್ ಹೋಗಿದ್ದಾರೆ, ಕಾಸ್ಟ್ಯೂಮ್ ಚೇಂಜ್ ಆಯ್ತು ಆಲ್ರೆಡಿ. ಡೀಲರ್ಸ್ ಡೀಲ್ಗೋಸ್ಕರ ವೇಟಿಂಗ್.
ಡೀಲ್ ಮಾಡೇ ಮಾಡ್ತೀವಿ.
ಏನ್ ಸ್ಮಗ್ಲಿಂಗ್ ಮಾಡ್ತೀರಿ?
ಒಂದ್ ಐವತ್ ಮಾಡೀವಿ ಈಗಲೇ.
ಮೊದ್ಲೇ ಹೇಳಿದ್ರೆ ಪುಷ್ಪದಾಗ ಹಾಕ್ಯಂತಿದ್ರಿ ನೀವು ಮೊದ್ಲೇ. ಇವರು ಮಂಗ್ಲಂ ಸೀನಣ್ಣ ಪುಷ್ಪದಲ್ಲಿ, ಡಾಲಿ ಧನಂಜಯ್
ಡಾಲಿ ಡಾಲಿ.
ఎవರನ್ನ ತಗ್ಗದೇ ಇಲ್ಲ.
Three, two, one, action.
ಒಂದ್ ವೇಳೆ ಬಿಟ್ಟು ಕೊಡ್ಲಿಲ್ಲ ಅಂದ್ರ
ನೆಕ್ಸ್ಟ್ ಈ
ಅದ ನಿಂದೆ ನಿಂದಣ್ಣ ಮೊದಲೇ ಮ್ಯಾಪ್ನಲ್ಲಿ ಇಲ್ಲದೆ ಇರೋ ಊರು.
ಬಾಮರಪ್ಪ.
ಪ್ರವಾಸಕ್ಕಂತ ನನ್ನ ಪ್ಯಾಟೆಯಿಂದ ಬಂದ ಜನ ನಮ್ಮ ಊರಲ್ಲಿ ಸರಾಯಿ ಬಾಟ್ಲಿ ಕಟ್ ಕಟ್ ಎದುರು ತಗೋರಿ. ಮಗ್ಳು ಹೋಗ್ಲಿ. ಪದ್ಯ ಬರ್ತೀಯಾ?
ಕುಂತಾಯ್ತು, ನಮಸ್ಕಾರ ಕೊಡ್ರಿ ಅಂತ.
ಇಲ್ಲ
ಕುಂದಿರ್ತೀರಿ.
ಹಾಂ,
ಆಕ್ಷನ್.
ನಮಸ್ತೆ ಗೌಡ್ರಿ.
ಹಾ, ಬನ್ನಿ, ಕುತ್ಕೊಡ್ರಿ.
ನಮಸ್ತೆ.
ನಮಸ್ಕಾರ, ಕುತ್ಕೊಡ್ರಿ.
ಚಾರ್ಜರ್ ಬೇಕಾ?
ಸೌಕರ್ಯ ಅನ್ಬೇಕಾಯ್ತಲ್ಲ.
ನಮಸ್ತೆ ಗೌಡ್ರ.